ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ಎಲ್ಲರ ಮನಸ್ಸನ್ನ ಗೆಲ್ತಿದ್ದಾರೆ. ಇಲ್ಲಿ ಒಂದು ಅಡುಗೆ ಟಾಸ್ಕ್ ಸಿಕ್ಬಿಡುತ್ತೆ ಭಾಗ್ಯಗೆ. ಏನಪ್ಪ, ಮನೆ ಮಂದಿ ಎಲ್ಲ ಬಂದು ಭಾಗ್ಯಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಜಸ್ಟ್ ಕಿಶನ್ ಮತ್ತೆ ಪೂಜಾ ಬರ್ತಾರೆ ಅನ್ಕೊಂಡು ಕಡಿಮೆ ಅಡುಗೆ ಮಾಡಿಬಿಟ್ಟಿದ್ರು ಭಾಗ್ಯ. ಆದರೆ ಈಗ ಇಡೀ ಕುಟುಂಬ ಮನೆಗೆ ಬಂದಿರೋದ್ರಿಂದ ಮನೆಗೆ ಬಂದ ಮೇಲೆ ಅಡುಗೆ ಮಾಡೋದು ಬಿಗ್ ಟಾಸ್ಕ್ ಆಗ್ಬಿಡುತ್ತೆ. ಹಾಗಿದ್ರೆ ಏನಾಯ್ತು, ಅಡುಗೆ ಮಾಡೋಕೆ ತೊಂದರೆ ಕೊಟ್ರ ಕನಿಕಾ ಮತ್ತು ಮೀನಾಕ್ಷಿ ಅದೆಲ್ಲಕ್ಕೂ ಕೂಡ ಮೀರಿ ತಾಂಡವ್ Shreshta ಕೂಡ ಎಂಟ್ರಿ ಆದ್ರ ಈ ಕಡೆ ಭಾಗ್ಯ ಕತೆ ಏನಾಯ್ತು, ಭಾಗ್ಯ ಟಾಸ್ಕಲ್ಲಿ ಗೆದ್ರ ಸೋತ್ರ, ಅಡುಗೆ ಆಯ್ತಾ ಬಿಡ್ತಾ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿ ಹಾಗೆ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮನೆಯಲ್ಲಿ ಒಂದು ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಸಡಗರ ಮನೆ ಮಾಡಿದ. ಇಲ್ಲಿ ಭಾಗ್ಯ ಪೂ ಮತ್ತು ಸುನಂದ ಕುಸುಮ ಅವರು ಎಲ್ಲರೂ ಕೂಡ ಪೂಜಾಗೆ ಕಾಲ್ ಮಾಡಿ ಬರೋದಕ್ಕೆ ಅಂತ ಹೇಳ್ತಾರೆ. ಆ ಕಡೆ ಪೂಜಾ ಕೂಡ ನಾವು ಬರ್ತೀವಿ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಸುನಂದ ಅನ್ಕೋತಾರೆ ಜಸ್ಟ್ ಪೂಜಾ ಮತ್ತು ಕಿಶನ್ ಮಾತ್ರ ಬರ್ತಿದ್ದಾರೆ ಅಂತ ಅದನ್ನೇ ಕನ್ವೆ ಮಾಡ್ತಾರೆ. ಪೂಜಾ ಕಿಶನ್ ಮಾತ್ರ ಬರ್ತಿದ್ದಾರೆ ಅಂತ ಅನ್ಕೊಂಡು ಮನೆಯಲ್ಲಿ ಹಬ್ಬದ ಸಂಭ್ರಮದಲ್ಲಿ ತೊಡಗಿರ್ತಕ್ಕಂಥ ಭಾಗ್ಯ ಜಸ್ಟ್ ಅವ್ರಿಗೆ ಮಾತ್ರ ಅಡುಗೆಯನ್ನ ಮಾಡ್ತಾರೆ. ಬಟ್ ಇಲ್ಲಿ ಭಾಗ್ಯಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ಕೊಡಬೇಕು ಅಂತ ಭಾವಿಸಿರ್ತಕ್ಕಂಥ ಆದೀಶ್ವರ್ ಕೂಡ ಹಬ್ಬದ ದಿನದಂದೇ ಅವ್ರಿಗೆ ಚೆಕ್ ಕೊಡೋಣ ಅಂತ ಅನ್ಕೊಂಡೆ ಅವರು ಮತ್ತೆ ಕಾಮತ್ ಅವರು ಕೂಡ ಹೊರಡ್ತಾರೆ. ಮೀನಾಕ್ಷಿ ಮತ್ತೆ ಕನಿಕಾ ಕರೆದ್ರೆ ಬರುವುದಿಲ್ಲ. ಬಟ್ ಯಾವಾಗ ಇಲ್ಲಿ ಕನಿಕಾಗೆ ಆದೀಶ್ವರ ಇಪ್ಪತ್ತೈದು ಲಕ್ಷ ಭಾಗ್ಯಗೆ ಕೊಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಯ್ತು, ಖಂಡಿತ ಅದನ್ನ ಹೇಗಾದ್ರೂ ಮಾಡಿ ತಡಿಲೇಬೇಕು ಅಂತ ಯೋಚನೆ ಮಾಡಿದೆ. ಕನಿಕಾ ಮೀನಾಕ್ಷಿ ಕೂಡ ಹಬ್ಬಕ್ಕೆ ಅಂತ ಹೊರಟು ಬರ್ತಿದ್ದಾರೆ. ಇತ್ತ ಕಡೆ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ದೇವರಿಗೆ ಪೂಜೆಯನ್ನ ಮಾಡೋದ್ರ ಮುಖಾಂತರ ಹಬ್ಬವನ್ನ ಆಚರಣೆ ಮಾಡೋಕೆ ಶುರು ಮಾಡ್ತಿದ್ದಾರೆ ಭಾಗ್ಯ. ಜೊತೆಗೆ ಇಲ್ಲಿ ಗುಂಡಣ್ಣ ಅಂತೂ ಚಿಕ್ಕಿ ಬರ್ತಾಳೆ ಚಿಕ್ಕಿ ಬರ್ತಾಳೆ ಪೂಜಾ ಚಿಕ್ಕಿ ಬರ್ತಾಳೆ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಕೊನೆಗೂ ಪೂಜಾ ಕಿಶನ್ ಬಂದೇ ಬಿಟ್ರು. ಇಲ್ಲಿ ಪೂಜಾ ಚಿಕ್ಕಿ ಬಂದ್ಲು ಅಂತ ಗುಂಡಣ್ಣ ಹೇಳ್ತಿದ್ದಾಗ ಇಡೀ ಮನೆಯವ್ರು ಎಲ್ಲರೂ ಕೂಡ ಸಂಭ್ರಮದಿಂದ ಕಿಶನ್ ಮತ್ತೆ ಪೂಜಾ ಇಬ್ರನ್ನ ಕೂಡ ಸ್ವಾಗತಿಸೋಕೆ ಆರತಿ ತಗೊಂಡುಕೊಂಡು ಬಂದದ್ದೆ ಬಾಗ್ಲ ಹತ್ರ ನಿಂತ್ಕೋತಾರೆ. ನಿಂತದ್ದೇ ಪೂಜಾ ಕಿಶನ್ ನೋಡಿ ಏನು ಖುಷಿ ಆಗುತ್ತೆ. ಬಟ್ ಹಿಂದೆ ಬರ್ತಾರೆ ಆದೀಶ್ವರ್, ಕಾಮತ್, ಮೀನಾಕ್ಷಿ, ಕನಿಕಾ ಎರಡನ್ನ ಕೂಡ ನೋಡಿದೆ ಬಿಗ್ ಶಾಕ್ಗೆ ಒಳಗಾಗ್ತಿದ್ದಾರೆ. ಮೂವರು ಕೂಡ ಸುನಂದ, ಕುಸುಮ ಹಾಗೆ ಭಾಗ್ಯ ಮುಖ ಮುಖ ನೋಡ್ಕೋತಿದ್ದಾರೆ. ಈ ಕಡೆ ಭಾಗ್ಯ ಅಮ್ಮನ್ನೇ ಗುರಾಯಿಸ್ತಿದ್ರೆ ಇಲ್ಲಿ ಅಮ್ಮ ನನಗೇನೆ ಗೊತ್ತಿತ್ತು ಅಂತಿದ್ದಾರೆ. Because ಇಲ್ಲಿ ಇಬ್ರು ಬರ್ತಾರೆ ಅಂತ ಅಡುಗೆ ಮಾಡ್ಬಿಟ್ಟಿದ್ದೀವಿ, ಎಲ್ಲ ಬಂದಿದ್ದಾರೆ, ಏನಪ್ಪ ಮಾಡೋದು ಅನ್ನುವ ಆಲೋಚನೆ ಇಲ್ಲಿ ಭಾಗ್ಯ ಕುಸುಮಾಗ ಆಗ್ತದೆ. ಅದೇ ಕಾರಣಕ್ಕೆ ಅವರು ಫುಲ್ ತಬ್ಬಿಬ್ಬಾಗ್ಬಿಟ್ಟಿದ್ದಾರೆ. ಇದು ನೋಡಿದೆ ಪೂಜಾ ಮತ್ತೆ ಕಿಶನ್ ಏನಾಯ್ತು, ಯಾಕೆ ರೀತಿ ಇದ್ದೀರಾ, ಯಾಕೆ ಖುಷಿ ಆಗಿಲ್ವಾ ನಾವು ಬಂದಿದ್ದು, ಸರಿ ಆಯ್ತು ನಾವು ಹೋಗ್ತೀವಪ್ಪ ಅಂತ ಹೇಳಿ ಹೊರಡೋಕ್ ನೋಡ್ತಾರೆ. ಅಯ್ಯೋ ಆ ರೀತಿ ಯಾಕೆ ಅನ್ಕೋತಿದ್ರ, ನೀವು ಬಂದಿದ್ದು ನಮ್ಗೆ ತುಂಬಾ ಖುಷಿ ಆಯ್ತು ಅಂತ ಹೇಳಿ ಆರತಿ ತೆಗೆದು ಎಲ್ಲರನ್ನ ಕೂಡ ಒಳಗಡೆ ಕರ್ಕೋತಾರೆ. ಎಲ್ಲರೂ ಕೂಡ ತುಂಬ ಖುಷಿ ಖುಷಿಯಿಂದ ಸಂಭ್ರಮದಿಂದ ಮಾತನಾಡ್ತಿದ್ದಾರೆ. ಈ ಕಡೆ ನಾನಂತೂ ಹೊಟ್ಟೆ ಹಸಿವು ತುಂಬ ಆಗ್ತದೆ, ಭಾಗ್ಯ ಊಟ ಮಾಡೋದಕ್ಕೆ ಕಾಯ್ತಾ ಇದ್ದೀನಿ ಅಂತ ಕಾಮತ್ ಅವರು ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಭಾಗ್ಯ ತುಂಬ ತಬ್ಬಿಬ್ಬಾಗಿದ್ದಾರೆ. ಈ ಕಡೆ ಪೂಜಾ ಕೂಡ ಯಾಕಕ್ಕ ಏನಾಯಿತು, ಏನು ಒಂಥರ ಇದೆಯಲ್ಲ ಅಂತ ಕೇಳ್ತಿದ್ರೆ ಈ ಕಡೆ ಭಾಗ್ಯ ಆ ರೀತಿ ಏನಿಲ್ಲ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಭಾಗ್ಯ ಅಡುಗೆ ಮನೆಗೆ ಹೋಗ್ತಾರೆ. ಅಡುಗೆ ಮನೆಗೆ ಹೋಗಿದ್ದೆ ಕುಸುಮ ಮತ್ತು ಸುನಂದ್ ಅವರು ಕೂಡ ಅಡುಗೆ ಮನೆಗೆ ಹೋಗ್ತಾರೆ. ಏನು ಮಾಡೋದು ಈಗ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನ್ರಿ ಸುನಂದ್ ಅವರೇ, ಸರಿಯಾಗಿ ಹೇಳಬೇಕು ಅಲ್ವಾ ನೀವು ಅಂತ ಕುಸುಮ ಅವರು ಸುನಂದ್ ಅವ್ರ ಮೇಲೆ ರೇಗ್ತಿದ್ರೆ, ಅಯ್ಯೋ ನಾನೇನು ಅವಳು ನಾವು ಬರ್ತೀವಿ ಅಂದಾಗ ಅವರಿಬ್ಬರೇ ಬರ್ತಾರೆ ಅಂತ ಅನ್ಕೊಂಡ್ಬಿಟ್ಟೆ, ನನಗೇನು ಗೊತ್ತಿತ್ತು ಇವರೆಲ್ಲ ಬರ್ತಾರೆ ಅಂತ, ಏನು ಮಾಡೋದು ಈಗ ಅಂತ ಸುನಂದ್ ಅವ್ರು ಅನ್ಕೋತಿದ್ರೆ ಏನು ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ. ಅವರಿಬ್ರು ಬರ್ತಾರೆ ಅಂತ ಅವ್ರಿಬ್ರಿಗೆ ಅಡುಗೆ ಮಾಡಿದ್ವಿ, ಈಗ ಇಡೀ ಮನೆಯವ್ರು ಬಂದಿದ್ದಾರೆ, ಅಂಥವ್ರನ್ನ ಹಬ್ಬದ ದಿನ ಹಾಗೆ ಕಳ್ಸೋಕ್ಕಾಗತ್ತೆ, ಏನು ಮಾಡಬೇಕು, ಇರೋದೇ ಕಡಿಮೆ ಸಮಯ, ಏನು ಮಾಡಲಿ ಅಂತ ತೋಚದೆ ಒದ್ದಾಡ್ತಿರ್ತಾರೆ ಭಾಗ್ಯ. ಈ ಕಡೆ ಪೂಜಾ ಕರೆದ್ರೆ ಅವಳು ಏನಾದರೂ ಐಡಿಯಾ ಕೊಡಬಹುದು ಅಂತ ಅನ್ಕೊಂಡಿದ್ದೆ. ಈ ಕಡೆ ಕುಸುಮ ಅವರು ಪೂಜಾನ ಕರೆಯೋಕೆ ಅಂತ ಬರ್ತಾರೆ. ಬಟ್ ಅಲ್ಲಿ ಆದೀಶ್ವರ್ಗೆ ಗುಂಡಣ್ಣ ಫೋಟೋಸನ್ನು ತೋರಿಸ್ತಿದ್ದಾರೆ, ಫೋಟೋಸ್ ನೋಡ್ತಿದ್ದಾರೆ ಈ ಮನೆಯವರು ಎಲ್ಲರೂ ಕೂಡ. ಅಲ್ಲೂ ಪೂಜಾ ಕೂಡ ಫೋಟೋಸಲ್ಲಿ ಏನೇನು ಅನ್ನೋದನ್ನ ತೋರಿಸ್ತಿದ್ದಾಗೆ ಕುಸುಮ ಅವ್ರು ಬಂದು ಸನ್ನೆ ಮಾಡ್ತಿದ್ದಾರೆ ಪೂಜಾನ ಕರೆಯೋದಕ್ಕೆ. ಬಟ್ ಆದೀಶ್ವರ್ಯ ಟರ್ನ್ ಆಗ್ತಿದ್ದಾರೆ. ಈ ಕಡೆ ಕುಸುಮ ಅವರು ಏನಿಲ್ಲ ಏನಿಲ್ಲ ಅಂತಿದ್ದಾರೆ. ಕೊನೆಗೂ ಇಲ್ಲಿ ಆದೀಶ್ವರ್ಗೆ ಗೊತ್ತಾಗ್ಬಿಡತ್ತೆ ಕರೀತಾ ಇರಬಹುದು ಅಂತ ಹೇಳಿ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಆದೀಶ್ವರ ಪೂಜಾಗೆ ಹೇಳ್ತಾರೆ. ನಂತರ ಇಲ್ಲಿ ಪೂಜಾ ಹೋಗ್ತಾಳೆ. ಪೂಜಾ ಹೋಗಿದ್ದೆ ಕುಸುಮ ಅವರು ಪೂಜಾನ ಕರ್ಕೊಂಡು ಹೋಗ್ತಾರೆ. ಯಾಕಕ್ಕ ಈ ರೀತಿ ಇದೆಯಾ ಅಂಥದ್ದು ಏನಾಯ್ತು ಅಂತ ಕೇಳ್ತಿದ್ರೆ ಎಡವಟ್ಟಾಗಿರ್ಬಿಟ್ಟಿದೆ ಪೂಜಾ, ನೀವಿಬ್ಬರೇ ಬರ್ತೀರಾ ಅಂತ ಇಬ್ರಿಗೆ ಮಾತ್ರ ಅಡುಗೆ ಮಾಡಿದ್ವಿ, ಈಗ ಮನೆಯವರೆಲ್ಲ ಬಂದಿದ್ದಾರೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತಕ. ಅಯ್ಯೋ ಅಕ್ಕ ಈ ರೀತಿ ಎಡವಟ್ಟಾಗೋಯ್ತಾ, ನನ್ನಿಂದಾನೇ ತಪ್ಪಾಗಿದ್ದು ಬಿಡು, ಹೇಳಬೇಕಿತ್ತು ನೀನು, ನಾನು ಕೂಡ ಸರಿಯಾಗಿ ಕಿಶುನ್ನ ಕರಿತೀನಿ ಇರು, ಅವ್ನು ಏನಾದರೂ ಒಂದು ಐಡಿಯಾ ಕೊಡಬಹುದು ಅಂತ ಅನ್ಕೊಂಡಿದ್ದೆ. ಅಲ್ಲಿ ಕಿಶುನ್ನ ಕರೆಯೋದಕ್ಕೆ ಮುಂದಾಗ್ತಾರೆ. ಬಟ್ ಅಲ್ಲಿ ಕಿಶನ್ ಇರುವುದಿಲ್ಲ. ಬಟ್ ಆದೀಶ್ವರ್ ಅನ್ಕೋತಾರೆ ನನ್ನೇ ಕರೀತಿರ್ಬೋದು ಅಂತ ಅವ್ರು ಬರ್ತಾರೆ. ಅಷ್ಟ್ರಲ್ಲಿ ಆಲ್ರೆಡಿ ಕಿಶನ್ ಕೂಡ ಅಲ್ಲಿಗೆ ಹೋಗಿರ್ತಾರೆ. ಏನಾಯ್ತು ಏನು ಅಂತ ಹೇಳಿ ಕಿಶನ್ ಕೂಡ ಕೇಳ್ತಾರೆ. ಅಷ್ಟರಲ್ಲಿ ಆದೀಶ್ವರ್ ಕೂಡ ಬಂದು ಏನಾಯ್ತು ಅಂತದ್ದು ಅಂದಾಗ ಆ ರೀತಿ ಏನಿಲ್ಲ ಏನಿಲ್ಲ ಅಂತಿದ್ದಾರೆ. ಪರವಾಗಿಲ್ಲ ಹೇಳಿ ಅಂದಾಗ ಅದು ಒಂದು ಎಡವಟ್ಟಾಗ್ಬಿಟ್ಟಿದೆ. ನಿಜವಾಗ್ಲೂ ನಮಗೆ ಪೂಜಾ ಮತ್ತು ಕಿಶನ್ ಬರ್ತಾರೆ ಅಂತ ಮಾತ್ರ ಗೊತ್ತಿತ್ತು, ಅದಕ್ಕೋಸ್ಕರ ಅವ್ರಿಗೆ ಮಾತ್ರ ಅಡುಗೆ ಮಾಡಿದ್ವಿ, ಆದರೆ ನೀವೆಲ್ಲರೂ ಕೂಡ ಬಂದಿದ್ರ ಅಂದಾಗ ಅಯ್ಯೋ ಅಷ್ಟೇನಾ, ಪರವಾಗಿಲ್ಲ ಬಿಡಿ, ನೀವೇನು ಅನ್ಕೋಬೇಡಿ, ನಾನು ಅಪ್ಪನಿಗೆ ಹೇಳಿ ಕರ್ಕೊಂಡು ಹೋಗ್ತೀನಿ ಅಂತ ಆದೀಶ್ವರಿ ಹೇಳ್ತಾರೆ. ನಂದೇ ತಪ್ಪಾಗಿದ್ದು, ನಾನಾದರೂ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಬೇಕಿತ್ತು ನಿಮಗೆ ನಾನು ಬರ್ತಾ ಇದ್ದೀನಿ ಅಂತ ಅಂತ ಹೇಳಿ ಆದೀಶ್ವರಿ ಹೇಳಿದಾಗ ಇಲ್ಲ ಇಲ್ಲ ಹಬ್ಬದ ದಿನ ಹಾಗೆ ಹೋಗೋಕ್ಕಾಗುತ್ತಾ, ಖಂಡಿತ ಇಲ್ಲ, ನೀವು ಹಾಗೆ ಹೋಗುವಾಗೆ ಇಲ್ಲ, ನಿಜವಾಗ್ಲೂ ನನಗೆ ಅಡುಗೆ ಮಾಡೋದೇನು ಕಷ್ಟ ಆಗೋದಿಲ್ಲ, ಬಟ್ ಸ್ವಲ್ಪ ಟೈಮ್ ಬೇಕು ಅಷ್ಟೇ, ಸ್ವಲ್ಪ ಟೈಮ್ ಕೊಟ್ಟರೆ ಅಷ್ಟು ನಾನು ಎಲ್ಲ ಹಬ್ಬದ ಅಡುಗೆ ಕೂಡ ಮಾಡಿಬಿಡ್ತೀನಿ ಅಂತ ಭಾಗ್ಯ ಹೇಳಿದಾಗ ಇಲ್ಲ ಇಲ್ಲ ನೀವು ಯಾಕೆ ತೊಂದರೆ ತೊಗೋಬೇಕು, ಇಲ್ಲ ನಾನು ಹೋಟೆಲಿಂದ ಆರ್ಡರ್ ಮಾಡಿಸ್ತೀನಿ, ಇಲ್ಲ ಕರ್ಕೊಂಡು ಹೋಗ್ತೀನಿ, ಒಂದೇ ಊಟ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ಕಿಶನ್ ಮತ್ತು ಆದೀಶ್ವರಿ ಇಬ್ಬರು ಕೂಡ ಹೇಳ್ತಿದ್ರೆ ಇಲ್ಲ ಇಲ್ಲ ಆ ರೀತಿ ಆಗೋದೇ ಇಲ್ಲ ಅಂತ ಭಾಗ್ಯ ಕುಸುಮ ಎಲ್ಲರೂ ಕೂಡ ಹೇಳ್ತಾರೆ. ಸ್ವಲ್ಪ ಟೈಮ್ ಕೊಟ್ಟರೆ ಅಷ್ಟೇ ಸಾಕು ನಮಗೆ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಮೀನಾಕ್ಷಿ ಕನ್ನಿಕಾ ಅಂತೂ ಫುಲ್ ಉರ್ದೋಗಿ ಕುತ್ಕೊಂಡಿದ್ದಾರೆ. ಹೇಗಾದ್ರೂ ಮಾಡಿ ಸಂಭ್ರಮನ ಹಾಳು ಮಾಡಬೇಕು ಅನ್ನೋದೇ ಅವರ ಆಲೋಚನೆ ಆಗ್ಬಿಟ್ಟಿದೆ. ಅತ್ತ ಕಡೆ ಭಾಗ್ಯಗೆ ಕಾಲ್ ಮಾಡಿ ಆಲ್ರೆಡಿ ಶ್ರೇಷ್ಠ ತರಾಟೆಗೆ ತೊಗೊಂಡಿದ್ರು. ಜೊತೆಗೆ ಭಾಗ್ಯ ಕೂಡ ಶ್ರೇಷ್ಠನ ಅಷ್ಟೇ ಮಟ್ಟಕ್ಕೆ ತರಾಟೆಗೆ ತೊಗೊಂಡು ಪಾಠ ಕೂಡ ಕಲಿಸಿದ್ರು. ಈ ಒಂದು ವಿಷಯ ತಾಂಡವ್ಗೆ ಗೊತ್ತಾಗುತ್ತೆ. ನೀನು ಯಾಕೆ ಭಾಗ್ಯಗೆ ಕಾಲ್ ಮಾಡೋಕೆ ಹೋಗಿದ್ದೆ ಅಂತ ಕೇಳ್ತಿದ್ರೆ, ಯಾಕೆ ಕಾಲ್ ಮಾಡಬಾರ್ದಿತ್ತು, ನನ್ನ ತಾಂಡವ್ ತಲೆ ಬಿಸಿ ಅವಳು ಆಗಿದ್ರೆ ಅದನ್ನು ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗುತ್ತಾ, ನನ್ನ ತಾಂಡವ್ ವಿಷಯಕ್ಕೆ ಯಾರೇ ಬಂದರೂ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಶ್ರೇಷ್ಠ ಹೇಳ್ತಾರೆ. ಎಷ್ಟೇ ಶ್ರೇಷ್ಠ ಕನ್ವಿನ್ಸ್ ಮಾಡೋಕೆ ಹೋದ್ರು ತಾಂಡವ್ ಶ್ರೇಷ್ಠ ಸುಮ್ಮನೆ ಆಗ್ತಿಲ್ಲ. Because ಇಲ್ಲಿ ಭಾಗ್ಯ ತಂಟೆಗೆ ಹೋಗೋದು ಯಾಕೆ, ಆಮೇಲೆ ಅದರಿಂದಾಗಿ ನನ್ನ ಒಂದು ಪ್ರಾಜೆಕ್ಟ್ಗೆ ಬಿಸ್ನೆಸ್ಗೆ ತೊಂದರೆ ಆಗ್ಬಿಡಬಹುದೇನೋ, ಆದೀಶ್ವರ್ ಅವರು ಉಲ್ಟಾ ಹೊಡೆದು ಬಿಡ್ಬಹುದೇನೋ ಅಂತ ಯೋಚನೆ ಆಗ್ಬಿಟ್ಟಿದೆ ತಾಂಡವ್ಗೆ. ಬಟ್ ಶ್ರೇಷ್ಠಗೆ ಇದ್ಯಾವುದು ಕೂಡ ಅರ್ಥ ಆಗ್ತಾ ಇಲ್ಲ. ಬಟ್ ಇಲ್ಲಿ ಇಪ್ಪತ್ತೈದು ಲಕ್ಷನ ಕೊಡೋದನ್ನ ತಡೆಯೋಕೆ ಅಂತ ಬಂದಿರತಕ್ಕಂಥ ಮೀನಾಕ್ಷಿ ಕನಿಕಾ ಏನು ಮಾಡಬಹುದು ಅನ್ನೋದನ್ನ ಕೂಡ ನೋಡಬೇಕಾಗಿದೆ. ಇದೆಲ್ಲದರ ನಡುವೆ ಸರಿ ಆಯಿತು ತಗೊಳ್ಳಿ ಟೈಮ್ನ, ಸ್ವಲ್ಪ ಸಮಯದಲ್ಲಿ ನೀವು ಮಾಡೋಕ್ಕಾಗತ್ತಾ ಅಂತ ಆದೀಶ್ವರ್ ಕೇಳ್ತಿದ್ರೆ, ಸ್ವಲ್ಪ ಸಮಯ ಅಷ್ಟೇ ಮಾಡಿ ಮುಗಿಸ್ಬಿಡ್ತೀವಿ ಅಂತ ಮೂವರು ಕೂಡ ನಾಲ್ವರು ಹೆಣ್ಮಕ್ಳು ಕೂಡ ಅಲ್ಲಿ ಗ ಸೆರಗನ್ನ ಸಿಕ್ಕಿಸ್ಕೊಂಡಿದ್ದ ಅಡುಗೆ ಮಾಡೋಕೆ ಸಿದ್ಧವಾಗೇ ಬಿಟ್ರು. ಈ ಕಡೆ ಇಬ್ಬರು ಗಂಡ್ಮಕ್ಳು ನೋಡ್ತಿದ್ದಾರೆ ನೋಡ್ತಿದ್ದಾರೆ ಚುಕ ಚುಕ್ ಅಂತ ಮಾಡ್ತಿರುವುದನ್ನ ನೋಡಿದ ನೀವೇನು ರೋಬೋಟ್ಸ, ಇಷ್ಟು ಬೇಗ ಯಾಕೆ, ಸ್ವಲ್ಪ ನಿಧಾನಕ್ಕೆ ಮಾಡಿ, ಅಂಥದ್ದೇನಿಲ್ಲ, ತುಂಬ ಟೈಮ್ ಇದೆ ಅಂತ ಹೇಳ್ತಿದ್ರೆ ಪರವಾಗಿಲ್ಲ, ಏನಿದೆ ಮಹಾನ್ ವಿದ್ಯೆನ, ಸ್ವಲ್ಪ ಟೈಮ್ ಕೊಟ್ರಲ್ವಾ, ಐದು ನಿಮಿಷದಲ್ಲಿ ಎಲ್ಲಾನು ಕೂಡ ಮಾಡಿ ಮುಗಿಸ್ಬಿಡ್ತೀವಿ ಅಂತ ಭಾಗ್ಯ ಹೇಳ್ತಿದ್ದಾರೆ. ಭಾಗ್ಯ ಮಾಡ್ತಿರೋ ರೀತಿಗೆ ನಿಜವಾಗ್ಲೂ ಕೂಡ ಇಲ್ಲಿ ಆದೀಶ್ವರ್ ಫಿದಾ ಆಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಎತ್ತ ಕಡೆ ಶ್ರೇಷ್ಠ ತಾಂಡವ್ ಕೂಡ ಈ ಮನೆಗೆ ಎಂಟ್ರಿ ಕೊಡೋ ಸಾಧ್ಯತೆ ಇದೆಯಾ, ಇಲ್ಲಿ ಹಬ್ಬದ ಊಟವನ್ನ ಮಾಡಬೇಕು ನನ್ನ ಬ್ರದರ್ ತಾಂಡವ್ ಅಂತ ಅನ್ಕೊಂಡಿದ್ದೆ. ಆದೀಶ್ವರ್ ಕೂಡ ಆದೀಶ್ವರ ತಾಂಡವನ್ನ ಹಬ್ಬಕ್ಕೆ ಕರೆಯೋ ಚಾನ್ಸಸ್ ಜಾಸ್ತಿ ಇದೆ. ಎಲ್ಲದರ ನಡುವೆ ಭಾಗ್ಯ ಅಚ್ಚುಕಟ್ಟಾಗಿ ಅಡುಗೆ ಮಾಡಿ ಮುಗಿಸಿದ್ದಾಯ್ತು. ಎಲ್ರಿಗೂ ಕೂಡ ಹಬ್ಬದ ಔತಣವನ್ನ ಉಣ ಬಡಿಸಿದ್ದು ಆಯ್ತು. ಆದ್ರೆ ಉಣ್ಣ ಮನೆಗೆ ದ್ರೋಹ ಅನ್ನುವ ಹಾಗೆ ಇಲ್ಲಿ ಕನ್ನಿಕಾ ಮತ್ತು ಮೀನಾಕ್ಷಿ ಇಬ್ರು ಕೂಡ ಸೇರ್ಕೊಂಡು ಭಾಗ್ಯಗೆ ಕಾಟ ಕೊಡೋಕೆ ಶುರು ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಆದೀಶ್ವರ್ ಇಪ್ಪತ್ತೈದು ಲಕ್ಷ ಚೆಕ್ಕನ್ನ ಭಾಗ್ಯಗೆ ಕೊಟ್ರೆ ಖಂಡಿತ ಭಾಗ್ಯ ಅದನ್ನ ರಿಜೆಕ್ಟ್ ಮಾಡ್ತಿದ್ದಾರೆ. ಇದರಿಂದ ಆದೀಶ್ವರ ಭಾಗ್ಯನ ಮತ್ತಷ್ಟು ಆಕೆಯನ್ನ ಇನ್ನೂ ಎತ್ತರದ ಸ್ಥಾನದಲ್ಲಿ.